Hi hello friends, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಲಾಗ್ ಹೋಗಿ ಶುರು ಮಾಡ್ತಿದ್ವಿ. ಸೊ ಎರಡು ಎರಡು ಮಕ್ಳನ್ನ ಇಟ್ಕೊಂಡ್ಬಿಟ್ಟು ಲಾಗ್ ಮಾಡೋದಿದೆಯಲ್ಲ, 10 ನಿಮಿಷದಿಂದ ಟ್ರೈ ಮಾಡ್ತಾ ಇದೀವಿ. ಇವ್ರಿಬ್ರನ್ನ ಸಮಾಧಾನ ಮಾಡಕ್ಕೆ ಅವನಿಗೆ ಜ್ಯೂಸ್ ಕೊಟ್ಬಿಟ್ಟು ಸಮಾಧಾನ ಮಾಡಿ ನೋಡಿ, ಅದು ಪೇಪರ್ ಕೀಳ್ತಾ ಇದ್ದಾನೆ. ಏನ್ ಮಾಡ್ರು ಮಾತಾಡಕ್ ಬರ್ತಾ ಇಲ್ಲ, ಅಳೋದು ಕಿತ್ತಾಡೋದು. ಇವಾಗ ಇವ್ರಿಗೆ ಕೊಟ್ಟಿದ್ದೀವಿ ಅಂತ ಅವ್ನು ಅಳ್ತಾರೆ ಅಲ್ಲಿ. ಸೊ ಹಾಗೆ ಗಗನು ಮತ್ತೆ ಮೇಘನ ಬಂದಿದ್ರು.
ಸತಿ ಮಾಡ್ಬಿಟ್ರಾ?
ಸಂಡೇ ಆಗಿರೋದ್ರಿಂದ ನಮ್ದೊಂದು ಒಲೆ ರಿಪೇರಿಲಿತ್ತು, ಅವತ್ತಿಂದ ರಿಪೇರಿ ಕೊಡೋಣ ಕೊಡೋಣ ಅಂತ ಇದ್ದು. ಇವತ್ತು ಕೊಟ್ಟು ಬಂದ್ರೆ ಅವ್ನು ಸಂಜೆ ಕೊಡ್ತೀನಿ ಅಂತ ರಿಪೇರಿ ಮಾಡಿ. ಸೊ ಇವಾಗ ಮಧ್ಯಾಹ್ನ ಊಟನೂ ಇಲ್ಲ ಏನಿಲ್ಲ, ಹಂಗಾಗ್ಬಿಟ್ಟಿದೆ. ಉಪವಾಸ. ನೀರು ಕುಡ್ಕೊಂಡಿರ್ಬೇಕು, ಅದಕ್ಕೆ ಜ್ಯೂಸ್ ತಗೊಂಡ್ಬಂದು ಜ್ಯೂಸ್ ಕುಡ್ಕೊಂಡಿರೋಣ ಅಂತ.
ಮನೆಗೆ ಇಬ್ರು ಗೆಸ್ಟ್ ಬಂದವ್ರೆ.
ಹಾ, ಗೆಸ್ಟ್ ಬಂದಾಗಲೇ ಅಡುಗೆ ಮಾಡಕ್ಕೆ ಏನಿಲ್ಲ. ಸೊ ಹಂಗಂತ ಬಿಡಕ್ಕಾಗುತ್ತಾ? ಹೋಗ್ಬಿಟ್ಟು ಬಟಾರ್ ರೋಟಿ ತಂದಿದ್ದೀನಿ. ಸೊ ಎಲ್ಲರಿಗೂ ಎರಡೆರಡು ಇವಾಗ ತಿನ್ಬೇಕು. ಒಲೆ ಏನಾಗಿತ್ತು ಅಂತ ಬನ್ನಿ ತೋರಿಸಿ, ಒಲೆ ಜಾಗ ತೋರಿಸ್ತೀನಿ ಹೆಂಗಾಗಿದೆ ಅಂತ.
ನಿಮ್ಗೆ
ನಮ್ದು ಒಲೆ ಇಲ್ಲಿತ್ತಲ್ಲ, ಈ ಕಡೆ ಸೈಡ್ ಇತ್ತಲ್ಲ ಗೈಸ್, ಅಲ್ಲೇನ್ ಬರ್ನಲ್ ಹೋಗ್ಬಿಟ್ಟಿತ್ತು.
ಆ ಕಾಲ್ ಮೇಲೆ ಎತ್ತಾಕೋದು ನೋಡು.
ಬರ್ನಲ್ ಹೋಗಿಲ್ಲ, ಒಲೆ ಉರಿತಾ ಇರ್ಲಿಲ್ಲ. ನನ್ನ ನವಿಗೆ ಆ ಕಡೆ ಎಡಕ್ತಿರ್ಲಿಲ್ಲ, ಬಗ್ಬಿಟ್ಟು ಅವಳು ಕುಳ್ಳಿ ಅಲ್ವಾ, ಹಿಂಗ್ ಬಗ್ಬಿಟ್ಟು ಎಡಕ್ತಿರ್ಲಿಲ್ಲ ಅಂದ್ಬಿಟ್ಟು ನನ್ಗೆ ಆಗಲ್ಲ ಮುದ್ದು, ನಂಗೆ ಬೇಕೇ ಬೇಕು, ಮಾಡಿಸ್ಕೊಡು ತರ್ಸ್ಕೊಡು ಅಂದು. ಅದನ್ನು ಬೇಡ, ಅದು ಹೊಸದೇ ಬೇಕು, ನಂಗೆ ಹೊಸದೇ ತಂದ್ಕೊಡು ಅಂದು.
ಬೇರೆ ಏನಾರು ಕೊಡೋದಂತೆ.
ಅದಕ್ಕೆ ಹೊಸದೆಲ್ಲ ಕೊಡ್ಸಕ್ಕಾಗಲ್ಲ ಅಂತ ರಿಪೇರಿ ಕೊಟ್ಟು ಬಂದಿದ್ದೀನಿ. 200 ರೂಪಾಯಿ ಹೇಳಿದ್ದಾನೆ, 250 ಹೇಳಿದ್ದಾನೆ, 50 ರೂಪಾಯಿ ಕಮ್ಮಿ ಮಾಡಿ 200 ರೂಪಾಯಿ. ಸೊ ಅದು ಫುಲ್ ಬ್ಲಾಕ್ ಆಗಿದೆ ಅಷ್ಟೇ, ಬೇರೆ ಏನಿಲ್ಲ. ಕ್ಲೀನ್ ಮಾಡ್ಕೊಡ್ತಾರೆ ಅಷ್ಟೇ, ಬೇರೆ ಏನ್ ಮಾಡಲ್ಲ ಅವರು. ಸರ್ ಅದು ತೆಗೆದ್ಬಿಟ್ಟು ಗ್ರೀಸ್ ಹಾಕ್ಬಿಟ್ಟು ಸರ್ವಿಸ್ ಮಾಡ್ಬೇಕು ಸರ್, ಅದು ಹೊಸದಾಕ್ತೀನಿ ಏನೆಲ್ಲ ಹೇಳ್ಬಿಟ್ಟು ಕತೆ ಕಟ್ಬಿಟ್ಟು ಕಳ್ಸಿದ್ರು. ನೋಡಿ guys, ಎಷ್ಟು ಗಲಾಟೆ ಮಾಡ್ತಾರೆ ಅಂತ ಮನೇಲಿ ಮಕ್ಳಿದ್ರೆ ಯಪ್ಪ ವಿಡಿಯೋ ಮಾಡಕ್ ಬಿಡಲ್ಲ. ನೋಡಿ ಇವನ ಜ್ಯೂಸು ಜ್ಯೂಸು ಅಂತ. ಏನ್ ಬೇಕಾ
ಹಲೋ, ಏನಮ್ಮ?
ಬಿಚ್ಚು. ನೋಡಿ ಗೈಸ್, ಇವ್ರ ಅಮ್ಮ ಫೋನ್ ಮಾಡ್ಬಿಟ್ರು. ಇನ್ನು ಊಟ ಮಾಡಿರ್ಲಿಲ್ಲ, ರೋಟಿ ತಂದಿದ್ದೆ, ಹೋಯ್ತಾ ಇದ್ದಾಳೆ ತಿಂದಲೆ. ಸೊ ಓಕೆ ಬಾಯ್, ನಿಮ್ಮ ಪಾಲಿಂದ ಮಿಕ್ತು ನಮಗೆ. ಬರ್ತೀಯ ಮತ್ತೆ? ನನಗೇನೋ ನಂಬಿಕೆ ಇಲ್ಲ ನೀನು ಅಮ್ಮ ವಾಪಸ್ ಕಳ್ಸಿದ್ರೆ ಅಂತ. ಹೋಗು ಸರಿ ಬಾ, ಒಂದು ಮಡಗಿರ್ತೀನಿ, ಮಿಕ್ಕಿದ್ರೆ ಮಡಗಿರ್ತೀನಿ ಆಯ್ತಾ? ಸುಮ್ಮನೆ ಹಂಗೆ ರೇಗಿಸ್ತಾ ಇರೋದು ಗೈಸ್. ಅವಳು ಎಷ್ಟು ಕಿತ್ತಾಡ್ತಾಳೆ ಗೊತ್ತಾ ಗೈಸ್ ಅವಳು ನನ್ನ ಜೊತೆಗೆ, ಇವನೊಬ್ಬ ಜೊತೆಗೆ. ಒಂದಲ್ಲ ಜ್ಯೂಸ್ ಕುಡಿತಾ ಇದ್ದಾನೆ, ಇಲ್ಲೊಂದು ಬತ್ತ ಇದೆ ಇಲ್ಲಿ ಮರಿ. ನನ್ನನ್ನು ನಾನು ದಿವ ಅನ್ಕೊಂಬಿಟ್ಟವಳು ಅವಳು, ದಿವನ್ ಜೊತೆ ಆಡ್ದಂಗೆ ಆಡ್ತಾಳೆ. ಸೊ ಇವಾಗ ನಮ್ಮ ನವಿಯವರು ಮೀಶೋದಲ್ಲಿ ಏನೇನೋ ಬುಕ್ ಮಾಡಿದ್ರು, ಎಲ್ಲ ಬರ್ತಾ ಇದೆ ಒಂದೊಂದಾಗಿ ಒಂದೊಂದಾಗಿ. ಅವರು ಪ್ರಾಡಕ್ಟ್ಸ್ಗಳು ಬಂದು ಎಷ್ಟು ಫುಲ್ ಬಂದು ಇನ್ನೆಷ್ಟು ಬರೋದಿದೆ.
ಸ್ವಲ್ಪ ಬರೋದಿದೆ,
ಸೊ ಹಾಗೆ ನಿನ್ನ ಮಕ್ಕಳು ಬಟ್ಟೆ ಬಂದಿದ್ದಾವೆ, ತೋರಿಸ್ತೀಯಾ? ಆಮೇಲೆ ತೋರಿಸ್ತೀಯ ಇವಾಗಲೂ?
ಆಮೇಲೆ ತೋರಿಸ್ತೀನಿ.
ಹ್ಞೂ
ಇವತ್ತು ಬಟ್ಟೆ ತರಕ್ ಹೋಗ್ಬೇಕು ಫ್ರೆಂಡ್ಸ್. ಇವ್ರು ಬೇಡ, ಮೀಶೋದಲ್ಲೇ ಬುಕ್ ಮಾಡ್ಕೊ ಅಂತಿದ್ದಾರೆ ಫ್ರೆಂಡ್ಸ್. ನನಗೆ ಇಷ್ಟ ಇಲ್ಲ ಮೀಶೋದಲ್ಲಿ ಬಟ್ಟೆ ಬುಕ್ ಮಾಡ್ಕೊಳ್ಳೋದು.
ಹ್ಞೂ
ಏನಂದ್ರೆ ನಾನು ಕಡಿಮೆ ರೇಟಿಗೆ ಬುಕ್ ಮಾಡ್ಕೊಬಿಡ್ತೀನಿ, ತುಂಬಾನೇ ಬಂದ್ಬಿಡುತ್ತಲ್ಲ.
ಹ್ಞೂ
ಅದ್ ನನ್ಗೆ ಅಷ್ಟೊಂದ್ ಬಟ್ಟೆ ತಗೊಂಡೆ ಅಷ್ಟೊಂದ್ ಬಟ್ಟೆ ತಗೊಂಡೆ ಅಂತ ಹೇಳ್ತಾರೆ. ಕಡಿಮೆ ರೇಟಿಗೆ ತಗೊಂಡಿರ್ತೀನಿ ಅದನ್ನ ಮನೆದಾಗ ಹಾಕೊಳಕ್ಕೆ ಅಂತ. ಇವ್ರು ಏನ್ ಮಾಡ್ಬಿಡ್ತಾರೆ, ಅಷ್ಟೊಂದ್ ಬಟ್ಟೆ ತಗೊಂಡಿದ್ದೀವಿ ಮತ್ತು ಮತ್ತೆ ಬಟ್ಟೆ ಕೇಳ್ತಿದ್ಯಾ ಅಂತಾರೆ. ಅದಕ್ಕೋಸ್ಕರ ಚೆನ್ನಾಗಿರೋದನ್ನ ದುಡ್ಡು ಜಾಸ್ತಿ ದುಡ್ಡು ಕೊಟ್ಟೆ ತೆಗೆಸ್ಕೊಳ್ಳೋಣ ಆ ಕಡೆ, ನಿಮ್ ಮೀಶೋದಲ್ಲಿ ತಗೊಳೋದ್ ಬೇಡ ಅಂತ ಡಿಸೈಡ್ ಆಗಿದ್ದೀನಿ. ಯಾವಾಗ್ಲೂ ಹೇಳ್ತಾ ಇರ್ತಾರೆ ಅಷ್ಟೊಂದ್ ಬಟ್ಟೆ ತಗೊಂಡ್ಬಿಟ್ಟು ಅಷ್ಟೊಂದು ಬಟ್ಟೆ ತಗೊಂಡಿದ್ಯಾ ಅಂತ ವಿಡಿಯೋದಲ್ಲೂ ತೋರಿಸ್ತಾರೆ, ಅಷ್ಟೊಂದ್ ಬಟ್ಟೆ ತಗೊಂಡ್ರು ಫ್ರೆಂಡ್ಸ್ ಅಂತ ಬೇರೆ ಹೇಳ್ತಾರೆ. ಅದಕ್ಕೋಸ್ಕರ ಇವಾಗ ಬೇಡ ಅಂದ್ಬಿಟ್ಟು ಅಂಗಡಿಗೆ ಹೋಗಿ ತಗೋಬರ್ತೀವಿ. ಇವತ್ತು ಹೋಗೋಣ ಅಂತ ಇದ್ದೀನಿ, ಬೇಡ ಅಂತ ಇದ್ದಾರೆ.
ಸೊ ಬಟ್ಟೆ ಏನಕ್ಕಪ್ಪ ಅಂದ್ರೆ ಮದುವೆಗೇನ ಆಗಿದೆ, ಇವಳು ಬರ್ತಡೇಗೊಂದು, ಹಾಗೆ ಒಂದು ತಿರುಪತಿಗೆ ಹೋಗ್ಬೇಕು. ತಿರುಪತಿಗೆ ಒಂದ್ ಜೊತೆ ಅಲ್ವಾ ಸಾಕಲ್ವಾ? ನೋಡಿ ಅದಕ್ಕೊಂದು ಎಕ್ಸ್ಟ್ರಾ ಹಾಕಿದ್ದಲ್ಲ. ಸೊ
ಆಮೇಲೆ ಖುಷಿ ಬರ್ತಡೆಗೆ
ಈ ತರ ಬಟ್ಟೆಗೆ ಬಟ್ಟೆಗೆ ದುಡ್ಡು ಹಾಕಿದ್ರೆ ನಮ್ಮನ್ನೇನು ಉದ್ಧಾರ ಮಾಡ್ತಾರೆ. ಏನ್ ಬೇಕಾ ನೋಡಿ ಗೈಸ್, ಎಲ್ಲ ಕುಡ್ಕೊಂಡ್ ಬಂದ್ಬಿಟ್ಟು ಮತ್ತೆ ಕೇಳ್ತಾ ಇದ್ದಾನೆ.
ನಾನೇನು ಒಂದು 20,000 ಬಟ್ಟೆ ತೆಗಿಸ್ಕೊತಾ ಇದೀನ ಎಲ್ಲರ ಹಂಗನು.
ಒಂದು 10,000 ರೂಪಾಯಿ ತಗೋತಾ ಇದ್ವಿ, 10,000 ರುಪೀಸ್.
ಓ ಗ್ರೀನಿ.
ನೋಡಿ ಗೈಸ್, ನಾವು ಇಲ್ಲಿ ರೋಟಿ ಹಾಕೊಂಡ್ಬಿಟ್ಟು ತಿಂತಾ ಇದೀವಾ, ಬಟರ್ ರೋಟಿ ಇದು. ನಮ್ ಖುಷಿ ಏನ್ ಮಾಡ್ತಾ ಇದೀವಿ ನೋಡಿ, ಒಳಗಡೆ ಬಿಟ್ಟಿದೀವಿ. ಸಲೀಸಾಗಿ ಬಂದವನ್ ಇಲ್ಲಿ ಕುತ್ಕೊಂಡ್ಬಿಟ್ಟು ಚುಪ್ ತಗೊಂಡು ಆಟ ಆಡ್ತಾ ಇರ್ತಾನೆ ನೋಡಿ. ನಂಗೆ ಗೊತ್ತು ನಿಂದ ಇದೇ ಕೆಲಸ ಅಂತವ. ಯಾ ಭಯ ಇಲ್ವಾ ನಿನ್ಗೆ? ಆಚೆ ಬರಬಾರ್ದು ನಾನು. ಹಾ ದೇವ ಬರಲ್ಲ ಗೈಸ್, ಎದ್ರಿಕೋತಾನೆ ದೆವ್ವ ದೆವ್ವ ಅನ್ಕೊಂಡು. ಬಾವಳಿಕೆ ಸಾಕ್, ಬಾವಳಿಕೆ ಹೊಡಿಬೇಡ ಹೊಡಿಬೇಡ, ಬರಲ್ಲ. ಬಾ ಬಾ ಖುಷಿ, ಬಾ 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 ಬಾ, ಏನೋ ಕೊಡ್ತಿ ಬಾ. ಸೈಕಲ್ ಅಲ್ಲಿ ಬಿಟ್ಟಿದೆ ನೋಡಿ ನಮ್ ದೇವ. ಬಾ ಮಗನೇ, ಎದ್ಕೊಂಬರ. ನಮ್ದಿನ್ನೂ ಊಟನೇ ಆಗಿಲ್ಲ ಗೈಸ್, ಅಲ್ಲೇ ಓಡೋಗಿ ಓಡ್ ಬಂದಿದ್ದಾಳೆ. ಒಂದು ಅರ್ಧ ಕಿಲೋಮೀಟರ್ನ ಐತೆ.
ಇಲ್ಲ, ನಾನು ಸೈಕಲ್
ಸೈಕಲ್ ಹೋಗಿದ್ದಾ? ಅದಕ್ಕೆ ಒಳಗೆ ನಿಲ್ಸಿದ್ಯಾ?
ಇಲ್ಲೇ ಸೈಕಲ್.
ಆಚೆ ನಿಲ್ಲಿಸ್ಬೇಡ.
ಅದನ್ನ ಎಳ್ಕೊಂಡು ಓಡಾಡೋದು, ಲಿಫ್ಟ್ ಅಲ್ಲಿ ಓಡಾಡೋದು ಇವಳು.
ನೋಡಿ ಗೈಸ್, ಇವ್ನು ಹೋಗಲ್ಲ ಲಿಫ್ಟಲ್ಲಿ ಅನ್ಕೊಂಡ್ರೆ ಮೆತ್ತಗೆ ಹೋಗ್ಬಿಟ್ಟು ಬಂದಾನೆ, ಗೊತ್ತಿಲ್ದಂಗೆ. ಇವಳು ಮಾತ್ರ ನಡ್ಕೊಂಡು ಹತ್ತಿ ಸುಸ್ತಾಗ್ಬಿಟ್ಟವಳೆ. ಸೊ ಒಂದು ಕುಲ್ಚಾ ಇದೆ, ತಿಂತೀರಾ? ಹಿಡಿ ತಟ್ಟಿ, ಅದೇ ಪ್ಲೇಟ್ ಹಿಡಿ.
ಒಂದೇ ಮಾಡಿದ್ರ ಪಾಪ.
ಅಯ್ಯೋ, ಇದನ್ನೇ ತಿನ್ಲಿ ಸಾಕೋಳು. ನಮ್ಗೆ ಒಂದು ಹೆವಿ ಆಯ್ತು. ನೀ ಎಷ್ಟು ತಿಂದವ? ಹಾ, ಇವಳು ಒಂದೇ ತಿಂದಿರೋದು ಗೈಸ್. ಸೊ ವಿಧಿ ಇಲ್ಲದ ಕಾರಣ ತಿಂದಿರೋದು, ಇಲ್ಲಾಂದ್ರೆ ತಿಂತಿರ್ಲಿಲ್ಲ.
ಏನಿದು?
ಸೊ ಸ್ಟವ್ ಇಲ್ಲದ ಕಾರಣ.
ಏನಿದು?
ಅದನ್ನ ಬಟರ್ ನಾನ್ ಕುಲ್ಚಾ ಅಂತಾರೆ. ಹಾಂ, ರೋಟಿನೇನು
ಅದಕ್ಕೆ ಏನಾರ ಹಾಕೊಡು.
ಹಂಗೆ ತಿಂತಾಳೆ ಒಂದು ದೇವಂತರ.
ಕೊಂಚ.
ದಿವಾಳಿ ಏನೋ ಹಾಕೊಳ್ಳೆ ತಿಂತೋನಾ?
ಹ್ಞೂ ನೋಡಿ ಅವನು ಡಾಲ ಹೊರಗಡೆ ಹೋಯ್ತಿದ್ರಾ? ಏನ್ ಬಂತು ಮೀಶೋಯಿಂದ ಪಾರ್ಸಲ್ಲು? ಹೆಂಗೆ ಗೆಸ್ಸು? ಏನೋ ಬಂದಿರೋದು ಅದಕ್ಕೇನೆ. ನೋಡಿ ಗೈಸ್, ಇನ್ನೂ ಬಂದಿಲ್ಲ ಅವರು. ಜಸ್ಟ್ ಫೋನ್ ಮಾಡಿದ್ರೆ ಕೆಳಗಡೆ ಇದೀವಿ ಅಂತ. ಅವಳು ಆಗ್ಲೇ ಪ್ರಿಪೇರ್ ಆಗಿದ್ದಾಳೆ, ರೆಡಿಯಾಗಿ ಫೋನ್ ಪೇ ಮಾಡೋಕ್ಕೆ. ಇಲ್ಲ ಎಲ್ಲ ಸ್ಕ್ಯಾನರ್ ಓಪನ್ ಮಾಡಿ ಇಟ್ಕೊಂಡವಳು.
ಬಾ ಖುಷಿ ಕಡೆ.
ಏನು ಬಂತಮ್ಮ? ಕೊಡು, ಕೊಡೆ ನೋಡ್ತೀನಿ,
ಅದೆಲ್ಲ ಏಕಾಗಿಲ್ಲ, ನಡೀರಿ ಪ್ಲೀಸ್.
ಕೊಡು. ಮತ್ತೆ ಹೋಗ್ಬಿಟ್ಟು ಕೊಡು, ನಾನು ನೋಡ್ಬೇಕಿಲ್ಲ, ಅದು ನೋಡ್ಬಿಟ್ಟು ಕಳ್ಸೋ ನೀನೊಳಗೆ.
ಇಲ್ಲ ಏನೋ ಪ್ಲೀಸ್ ಬಕರೋ ಪ್ಲೀಸ್, ಒಳಗಡೆ ತೋರ್ತೀನಿ, ಅವ್ರ ಬಟ್ಟೆ ಎಲ್ಲ ಸೇರಿಸಿ ತೋರ್ಸಿ ನಡೀರಿ.
ಕೊಡು. ನೋಡಿ ಗೈಸ್, ಇಲ್ಲೇ ತೋರ್ಸಕ್ಕೇನಂತ. ಸೊ ನೋಡಿ ಗೈಸ್, ನಮ್ಮ ಖುಷಿಗೂ ಮತ್ತು ನಮ್ಮ ದಿವಂಗು ಇಬ್ರಿಗೂ ಒಂದೇ ಥರದ ಬಟ್ಟೆ ತಗೊಂಡು ಪಂಚೆ.
ಪಂಚೆ ಮತ್ತು ಶಲ್ಯ ಅವ್ರು ಅದೆಷ್ಟೊತ್ತು ಹಾಕೊಂಡಿರ್ತಾರೋ ಗೊತ್ತಿಲ್ಲ. ನೀವು ನೋಡಿ ಬಟ್ಟೆ ಅಂತ ಬಂದಿದೆ, ಬಾ ಅರಲ್ಲ ಸೈಡಿಗೆ ನಿನಗೇನೆ ಎಷ್ಟು ದೊಡ್ಡದು ಕೂಡ.
ಪಂಚೆ ನೋಡು, ಎಷ್ಟು ದೊಡ್ಡ ಪಂಚೆ, ಎಷ್ಟು ದಿದಾರ ಹಾಕಿದೆ.
ದೇವೊಂದು ಅನ್ಸೋದು ಮೋಸ್ಟ್ಲಿ. ಶರ್ಟ್ ತೋರ್ಸು,
ಪಂಚೆ, ಇದು ಶಲ್ಯ,
ಶರ್ಟ್
ಇದು ಶರ್ಟ್. ಇದು ಯಾರಿಗೆ ಗೊತ್ತಾ?
ದೇವಂಗೆ
ದೀಪಂಗೆ ಇದು.
ದೊಡ್ಡದು ಕಂಡ್ರೆ ದೇವಂಗೆನೆ. ಸೊ ಇದು ಬಂದು ಸೇಮ್ ಕಲರು ಸೇಮ್ ಬಟ್ಟೆ, ಸೈಜ್ ಸಿಕ್ಕದಷ್ಟೇ ಅದು ನಮ್ಮ ಖುಷಿಗೆ.
ಹಾ
ಹಾಳು ಮಾಡ್ತೀಯಾ ದಿವ ನೀನು?
ದಿವಿ ಬಿಡು, ದಿವಿ ಹೋಗು, ಕರ್ಕೊಂಡು ಹೋಗು ಗಗನ. ಮುಟ್ಟಕೂಡ್ದು, ಮುಟ್ಕೊಡ್ದು, ಮುಟ್ಟಿದ್ರೆ ಕೊಡ್ಸ್ಕೊತೆ ಗೂಸನ.
ನಿನಗೆ ಹಾಕ್ತೀವಿ ಸುಮ್ಮನಿರು, ನೀನೊಂದು ಒಂದು 20 ದಿನ ವೆಯ್ಟ್ ಮಾಡು.
ಇಲ್ಲ ಗಗನನ್ನು ಕಳಿಸ್ತೀನಿ, ಗಗನ ಹಾಕತ್ತಾನ ಆಮೇಲೆ.
ಹಾಂ,
ನಮ್ಗೆ ಆಗೋದು ಡೌಟ್ ಅದು.
ಒಂದೇ ಬಟ್ಟೆನೆ, ಕಲರ್ ಚೇಂಜ್ ಅಲ್ಲ, ಸೈಜ್ ಚೇಂಜ್ ಅಷ್ಟೇ. ಒಂದೇ ಇದ್ರಲ್ಲಿ ಬುಕ್ ಮಾಡಿದ್ದು. ನಮ್ದು ಖುಷಿಗೆ ನೋಡಿ ಎಷ್ಟು ದೊಡ್ಡ ತರಿಸಿದಾಳೆ, 1ರಿಂದ 2 ವರ್ಷಕ್ಕೆ ತರಿಸಿದಾಳೆ. ಬಟ್ ಮೋಸ್ಟ್ಲಿ ತುಂಬ ಲೂಸ್ ಆಗುತ್ತೆ ಅನ್ಸುತ್ತೆ.
ಪರವಾಗಿಲ್ಲ, ಏನಾಗಲ್ಲ. ಇದು ಒಂದು ಸೇಮ್ ಡೇಟ್ ತೆಗೆದೇನ್ ಬೇಕಾಗಿಲ್ಲ ಅನ್ಸತ್ತಲ್ವಾ?
ಸೊ ನಮ್ಮನ್ನ ಹೌದು, ನಮ್ಮ ಖುಷಿಗೆ ದೇವಂಗ ಆಯಿತು. ಈಗ ನೆಕ್ಸ್ಟ್ ನನಗೆ ಮತ್ತೆ ನವಿ. ಸೊ ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಆಫ್ ಆಗ್ತೈತೆ. ಚಾರ್ಜ್ ಹಾಕ್ಬಿಟ್ಟು ಆಮೇಲೆ ಮಾಡ್ತೀವಿ ಗೈಸ್. ನೋಡಿ ಗೈಸ್, ನಮ್ಮ ನವಿ ತೋರ್ಸೋಕ್ಕೋಸ್ಕರ ಹಾಕೊಂಡೆ ಕೂತ್ಕೊಂಡ್ಬಿಟ್ಟಿದ್ದಾಳೆ, ಇದೊಂದು ತಗೊಂಡಿದ್ದೀನಿ ಅಂತ.
ಚೆನ್ನಾಗಿದೆ. ನನಗೆ ಈ ತರ ಇತ್ತು ನನ್ನ ಹತ್ರ, ಆದ್ರೆ ಇವಾಗಿಲ್ಲ, ಅದಕ್ಕೋಸ್ಕರ ಹೊಸ ತಗೊಂಡೆ ಮತ್ತೇನೆ.
ಆರ್ಟಿಫಿಷಿಯಲ್ ಗೋಲ್ಡ್ ಅಲ್ಲ,
ಗೋಲ್ಡ್ ಅಲ್ಲ, ಗೋಲ್ಡ್ ತಗೊಳ್ಳೋಷ್ಟು ನಾವ್ ಯಾವ ತಗೋತೀವೋ ಏನೋ ಗೊತ್ತಿಲ್ಲ. ನಮ್ಮ ಮನೆ ಬರ್ದಲ್ಲಿ ಬರ್ದಿದೆಯೋ ಇಲ್ವೋ ಗೊತ್ತಿಲ್ಲ. ಒಟ್ಟಲ್ಲಿ ಆರ್ಟಿಫಿಷಿಯಲ್ ಹಾಕೊಳಕ್ ಅಂದ್ಬಿಟ್ಟು ತಗೊಂಡಿದ್ದೀನಿ. ಅದಕ್ಕೂ ಬೈತಾ ಇದಾರೆ, ಇದೆಲ್ಲ ಯಾಕೆ
ಜಾಸ್ತಿ ಹಿಂದಕ್ಕೆ ಹಾಕೊಂಡಿದ್ದೆ, ಕಾಣಿಸ್ತಾ ಇಲ್ಲ. ಹಾಂ, ಈಗ ಕಾಣಿಸ್ತಾ ಇದೆ.
ಇದೆಲ್ಲ ಯಾಕ್ ಬೇಕಾಗಿತ್ತು ನಿನಗೆ, ಇದೆಲ್ಲ ಯಾಕ್ ಬೇಕು ಹಂಗೆ ಹಿಂಗೆ ಅಂತ ಬೈತಿದ್ದಾರೆ. ಗೋಲ್ಡ್ ಎಲ್ಲ ಕೊಡ್ಸಲ್ಲ ಮಧು, ಅದಕ್ಕೋಸ್ಕರ ಇದಾರ ಕೊಡ್ಸಿ ತಗೊಂಡಿದೀನಿ. ನೀವು ಅವ್ರು ಕೊಡ್ಸಿಲ್ಲ ಫ್ರೆಂಡ್ಸ್, ನಾನೇ ತಗೊಂಡಿರೋದು. ಚೆನ್ನಾಗಿದ್ಯಾ?
ಸೂಪರ್ ಆಗಿದೆ.
ನಾನು ಇದೊಂದ್ ಸಲ ತಗೊಂಡೆ, ಸಿಂಪಲ್ ಆಗಿ ಹಾಕೊಂಡು. ನಂಗೆ ಜಾಸ್ತಿ ಗ್ರ್ಯಾಂಡ್ ಆಗಿ ಹಾಕೊಳ್ಳೋಕೆ ಇಷ್ಟ ಆಗಲ್ಲ, ಸಿಂಪಲ್ ಆಗಿ ಹಾಕೋಬೇಕು ಅಂದ್ಬಿಟ್ಟು ಇದೊಂದ್ ಸಲ ತಗೊಂಡೆ ಅಷ್ಟೇ. ಇದೆರಡು ತಗೊಂಡಿದ್ದೀನಿ. ಇನ್ನೂ ಬುಕ್ ಮಾಡಿದೀನಿ. ನಮ್ ಖುಷಿನೋ ಇನ್ನು ಬುಕ್ ಮಾಡಿದೀನಿ. ಅದಿನ್ನು ಬೇರೆ ಬೇರೆ ಏನೋ ಇದೆ, ಅದೆಲ್ಲ ಬರ್ತಾ ಇದೆ ಆನ್ಲೈನ್.
ಜಸ್ಟ್ ಒಂದು ಮದುವೆಗೋಸ್ಕರ ಎಷ್ಟು ಖರ್ಚು ಮಾಡಿಸ್ತಾಳೆ ನೋಡಿ ಗೈಸ್.
ಎಲ್ಲಾರು ಹಾಕೋದ್ರ ಫ್ರೆಂಡ್ಸ್, ನಾನೊಬ್ಳು ಹೆಂಗ್ ಬೇಕಂಗಿರಕ್ಕಾಗುತ್ತಾ?
ಓಕೆ ಓಕೆ ಮೇಡಮ್,
ನಂಗೂ ಹಾಕೋಬೇಕು ಅಂತ ಆಸೆ ಇರಲ್ವಾ? ಮದ್ವೆಲೆ ಫ್ರೆಂಡ್ಸ್ ಹಾಕೊಂಡಿದ್ದು ಈ ತರ ಎಲ್ಲ ಹಾಕೊಂಡೇ ಇಲ್ಲ ಯಾವಾಗ್ಲೂನು. ಹಂಗನ ಹಂಗ ಹಾಕೋಬೇಕು ಹಿಂಗ ಹಾಕೋಬೇಕು ಅಂತ ಹೇಳ್ತಿದ್ದಾರೆ.
ಇದು ತಗೊಳ್ಳೋ ಬದಲು ಇದು ಸಿಗುತ್ತಾನೆ ಬಾಡಿಗೆಗೆ, ತಗೊಂಡು ಹಾಕೋತಾನೆ.
ಬಾಡಿಗೆಗೆ ಯಾವಾಗ್ಲೂ ತಗೊಂಡು ಎಲ್ಲಾನು ಹಾಕೊಳಕ್ಕಾಗುತ್ತಾ? ಸ್ಯಾರಿನೂ ಬಾಡಿಗೆಗೆ ಕೊಡ್ಸುವೆ.
ನಮ್ಮ ನವಿಯವ್ರು ನೋಡಿ ಸ್ಟವ್ ಇಲ್ವಲ್ಲ, ಅದಕ್ಕೆ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಕಿಟಕಿ ಎಲ್ಲ ಗಲೀಜಾಗ್ಬಿಟ್ಟಿತ್ತು, ತುಂಬ ದಿನ ಆಗಿತ್ತು. ಸ್ಟವ್ ಮೇಲೆಲ್ಲ ನೀರು ಬೀಳುತ್ತೆ ಅಂತ ಮಾಡ್ತಿರ್ಲಿಲ್ಲ. ಇವತ್ತು ಹಂಗಿರೋ ಖಾಲಿ ಇದೆಯಲ್ಲ, ಆಚೆ ಕಡೆ ಅವ್ರ ಮಗನ ದೊಡ್ಡ ಮಗನ ನೋಡ್ಕೊತಾ ಇದ್ದಾರೆ, ಇಲ್ಲಿ ಚಿಕ್ಕ ಮಗನ ನಾನು ಇಲ್ಲಿ ನೋಡ್ಕೊತಾ ಇದ್ದೀನಿ. ಸಾಂಗ್ ಹಾಕೊಂಡು ಕ್ಲೀನ್ ಮಾಡ್ತಾ ಇದೀವಿ, ಒಳಗಡೆ ನಂದು ಆಚೆ ಕಡೆ ಅವ್ರದ್ದು ಅಂತ.
ಎಲ್ಲರ ಮನೇಲೂ ಆಚೆ ಕಡೆ ನಾ ಗಂಡು ಮಕ್ಳು ಕ್ಲೀನ್ ಮಾಡಿ ಒಳಗಡೆ ಹೆಣ್ಮಕ್ಳು ಕ್ಲೀನ್ ಮಾಡ್ತಾರೆ. ನಮ್ಮ ಮನೇಲೆಲ್ಲ ಉಲ್ಟಾ, ಆಚೆ ಕಡೆ ಅವ್ರನ್ನೇ ಬಿಟ್ಟಿದ್ದೀನಿ, ಒಳಗಡೆ ನಾನು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ನಂದು ಇಲ್ಲೆಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲ ಗಲೀಜಿತ್ತು, ಉಜ್ಜಿದ್ದೀನಿ. ಸೊ ಕಿಟಕಿ ಉಜ್ತಾ ಇದ್ದಾರೆ ನಮ್ಮದು ನೋಡಿ, ಎಷ್ಟು ಕೊಳೆ ಐತೆ ಅದೆಲ್ಲ ಬಿದ್ದಿದೆಯಲ್ಲ ಅದೆಲ್ಲ ಕೊಳೆ. ಸೊ ನಾವು ಸಾಂಗ್ ಹಾಕೊಂಡು ಉದಯ ಮ್ಯೂಸಿಕಲ್ಲಿ ಸಾಂಗ್ ಕೇಳ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಕುಕ್ಕರ್ ಯಾಕೋ ವಿಷಲ್ ಕೂಗ್ತಿರ್ಲಿಲ್ಲ, ಅದಕ್ಕೆ ಬೆಲ್ಟ್ ಚೇಂಜ್ ಮಾಡಿದ್ದೀವಿ. ಆಮೇಲೆ ಬ್ಲಾಸ್ಟ್ ಆದರೆ ಗೊತ್ತಲ್ಲ, ಇಲ್ಲೆಲ್ಲ ಆರ್ಬಿಡುತ್ತೆ. ಇದೆಲ್ಲ ಕ್ಲೀನ್ ಮಾಡೋ ಹೊತ್ತಿಗೆ ನಮ್ಮ ನವಿ ಒಂದಿನೆಲ್ಲ ಬೇಕಾಗುತ್ತೆ ಅಂದ್ಬಿಟ್ಟು,
ಆಲ್ರೆಡಿ ಒಂದ್ಸಲ ಆಗೈತೆ.
ಅಂದರೆ ಮೇಲ್ಗಡೆ ಕಾರಿಲ್ಲ, ಅಲ್ಲೇ ಸೈಡಲ್ಲಿ ಏರ್ ಹೋಗ್ಬಿಡ್ತು, ಅದರಿಂದ ಬಚಾವಾಗಿದ್ದಾರೆ. ಮೇಲ್ಗಡೆ ಬ್ಲಾಸ್ಟ್ ಆಗ್ಬಿಟ್ರೆ ಕಷ್ಟ. ಸೊ ಇಲ್ಲಿ ಎರಡು ಕುಕ್ಕರ್ ಇದೆಯಲ್ಲ ಗೈಸ್,
ಇವ್ರು ನಮ್ ದಿವ ಎಲ್ಲಿ ಫ್ರೆಂಡ್ಸ್ ಆದ್ರ ಆದ್ರೆ ಖುಷಿ ರೂಮ್ ಕೊಡವನೆ ಪಾಪು ಬಾ ಬಾ ಪಾಪು ಹೂ ಅಂತ ಅನ್ಕೊಂಡು ಏನ್ ಆಡ್ಸಿಲ್ಲ.
ನಾನು ಇವಳು ಊರಿಗೆ ಹೋಗಿದ್ಲಲ್ಲ ಆ ಟೈಮಲ್ಲಿ ಇದ್ರ ಮುಚ್ಚಳ ಇದಕ್ಕೆ ಹಾಕ್ಬಿಟ್ಟು, ಇದ್ರ ಮುಚ್ಚಳ ಇದಕ್ಕೆ ಹಾಕ್ಬಿಟ್ಟು ಗೊತ್ತಿಲ್ದಲೆ ಹಾಕ್ತಾ ಇದೀನಿ, ಏನು ಮಾಡ್ರು ಬರ್ತಾ ಇಲ್ಲ ಗೈಸ್. ಅದು ಪ್ರತಿದಿನನೂ ಅದು ಡಮ್ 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 ಅಂತ ಇದೆ, ಪ್ರತಿದಿನನೂ ಬ್ಲಾಸ್ಟ್ ಆಯ್ತಾ ಇದೆ. ಆಮೇಲೆ ನಮ್ಮ ನವಿ ಬಂದಾಗ ಹೇಳೋರು ರೀ, ಇದ್ರ ಮುಚ್ಚಳ ಇದಕ್ಕೆ ಹಾಕ್ಬೇಕು, ಇದ್ರ ಮುಚ್ಚಳ ಇದಕ್ಕೆ ಹಾಕ್ಬೇಕು, ಅದರಿಂದ ಹಂಗಾಗುತ್ತೆ. ಓ ಹೌದಾ ಅನ್ಕೊಂಡು.
ಹಂಗ ಹಾಕಿನೇ ಅಂತ ಹಂಗ ಆಗಿರೋದು.
ಹ್ಞೂ.
ನೋಡಿ ಇಲ್ಲಿ ನಾನು ಇವಾಗ ಟೆರೆಸ್ ಮೇಲೆ ಬಂದಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇಲ್ಲಿ ನೋಡಿ, ನಾವು ಕಿಟಕಿ ಎಲ್ಲ ಕ್ಲೀನ್ ಮಾಡಿದ್ವಿ. ನಮ್ಮತ್ತೆ ನಾವು ಎಲ್ಲ ಸೇರಿಕೊಂಡು ನಾವು ದಿವಿತ್ನೆಲ್ಲ ಆಟ ಆಡಿಸ್ತಾ ಇದ್ವಿ. ನಾವು ಕಿಟಕಿ ಕ್ಲೀನ್ ಮಾಡಿದ್ವಿ. ಇವಾಗ ಅಡುಗೆ ಮನೆ ಕಡೆ ಎಲ್ಲ ಅವ್ರು ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊತಿದ್ದಾರೆ. ಮೇಘನೆ ಎಲ್ಲ ಒಳಗಡೆ ಇದ್ದಾರೆ, ನಾನು ಮಾತ್ರ ಈಚೆ ಇದ್ದೀನಿ. ಬನ್ನಿ ಇವಾಗ ಒಳಗಡೆ ಹೋಗೋಣ, ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ, ನೋಡೋಣ ಬನ್ನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಅತ್ತೆಗೆ ಹುಷಾರಿಲ್ಲ, ಸುಮ್ಮನೆ ಕೂತಾರೆ. ಅದಕ್ಕೆ ನಮ್ಮ ಮಾಮ ಎಲ್ಲ ಹೆಲ್ಪ್ ಮಾಡ್ಕೊಡ್ತಿದ್ದಾರೆ ಪಾತ್ರೆ ತೊಳೆದು. ನೋಡಿ ಇಲ್ಲಿ ಮೇಘನ ಕೂತಿದ್ದಾಳೆ, ಇಲ್ಲಿ ದಿವಿ ಆಟ ಆಡ್ತಿದ್ದಾನೆ. ಹಾಯ್
ಫಸ್ಟ್ ಮಾಡ್ಲಾ?
ಫ್ರೆಂಡ್ಸ್, ಇವಾಗ ನಾವು ಟೆರೆಸ್ ಮೇಲೆ ಬಂದಿದ್ದೀವಿ. ನಾನು ಮೇಘನ ಇಬ್ರು.
ನೋಡಿ ಫ್ರೆಂಡ್ಸ್, ದಿವಾ ಎಷ್ಟು ತೀಟೆ ಮಾಡ್ತಾ ಇದ್ದಾರೆ ಅಂದರೆ
ಇವ ಎಷ್ಟು ತೀಟೆ ಮಾಡ್ತಿದ್ದಾನೆ ಅಂದ್ರೆ ಆಗ್ಲಿಂದ ಮೇಂಟೈನ್ ಮಾಡಕ್ ತುಂಬಾ ಕಷ್ಟ ಆಗ್ತಿದೆ.
ನೋಡಿ, ಆ ನೀರಲ್ಲೆಲ್ಲ ಹಾಕೊಂಡು ಬಟ್ಟೆ ಒದ್ದೆ ಮಾಡ್ಕೊಂಡಿದ್ದಾನೆ. ಬನ್ನಿ ಏನು ಮಾಡ್ತಾ ಇದ್ದಾರೆ
ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ಈಚೆ ನಾನು ಮತ್ತೆ ನಮ್ ದಿವಾ ಬಂದಿದ್ದೀವಿ. ಮತ್ತೆ ಇವಾಗ ಮೇಘನ ಬಂದಿದ್ದಾಳೆ. ಹಾಯ್ ಹೇಳು. ಯಾರು ಹಾಯ್ ಹೇಳ್ತಿಲ್ಲ. ಸಂಜೆ ಎಲ್ಲ ಇಲ್ಲೇ ಇರ್ತೀವಿ ಆಟಾಡ್ಕೊಂಡು. ಅವನು ದಿವಾ ಎಷ್ಟು ಅಳ್ತಾ ಇದ್ದಾನೆ ಅಂದ್ರೆ ತುಂಬಾ ಸಖತ್ ಗಲಾಟೆ ಮಾಡ್ತಾ ಇದ್ದಾನೆ ಅವನು.
ದಿವಾ ಅಳ್ತಾ ಇದ್ದಾನೆ. ಅಂಕಲ್ ಇವಾಗ ಆಚೆ ಬಂದರು, ಎಲ್ಲ ಪಾತ್ರೆ ಎಲ್ಲ ತೊಳೆದಾಯ್ತು, ಮ್ಯಾಟು ಆಚೆ ಹಾಕಿದ್ವಿ ಖುಷಿ ಬೇಬಿ ಆಟ ಆಡೋಕ್ಕೆ ಅಂತ. ಎಲ್ಲ ಕುತ್ಕೊಂಡು ಆಟ ಆಡಾಯ್ತು. ಇಷ್ಟೊತ್ತು ಗಂಟ ಕ್ಲೀನಿಂಗ್ ಎಲ್ಲ ಆಯಿತು. ಅಂಕಲು ಒದ್ದೆ ಇದೆ ಅಂತ ಬೇರೆ ಕಡೆ ಹಾಕ್ತಾ ಇದ್ದಾರೆ. ದಿವಾ ತುಂಬ ಅಳ್ತಾ ಇದ್ದಾನೆ ಫ್ರೆಂಡ್ಸ್.
ಸೊ ಫೈನಲಿ ಒಲೆ ರೆಡಿ ಮಾಡ್ಸ್ಕೊಂಡ್ ಬಂದೆ ಗೈಸ್. ಸೊ ಈ ಕಡೆ ಉರಿತಾ ಇದೆಲ್ಲ ನಮ್ಮ ನವಿಗೆ ಖುಷಿ ಆಯ್ತೈತೆ ಅದು ನೋಡಿ. ಈ ಕಡೆ ಉರಿತಲ್ಲ, ಇವಳು ಬಂದಾಗಿಂದ ಈ ಕಡೆ ಉರಿತಾನೆ ಇರಲಿಲ್ಲ.
ನೋಡಿ ಗೈಸ್, ಇವನು ಇಷ್ಟುದ್ದ ಅವನೇ ಅಂತೀರ, ಚಿಚ್ಚಿ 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 ಅಂತಾನೆ.
ಹೊಳ್ತಿರೋದೇ ಅದಕ್ಕೆ.
ಹಾ, ಇವಾಗ ಮಾಡಿದೀವಿ ತಾನೆ, ನಾವೇ ತಿಂತೀವಾ? ನಿನಗೆ ಕೊಡ್ತೀವಿ ತಾನೆ?
ನಿಮ್ಮ ಕೊಡ್ತೀನಿ. ಮತ್ತೆ ನಿಮ್ಮ ಅಪ್ಪನ ಹೆಸರೇನು ಹೇಳು ನೀನು?
ಅಲ್ಲ,
ನಿಮ್ಮ ಅಪ್ಪನ ಹೆಸರೇನು? ಕೊಡ್ಬೇಕಾ ನಿಂಗೆ?
ಉಜಯ್ ಉಜಯ್ ಅಂತಾನೆ, ಉಜಯ್ ಉಜಯ್ ಅಂತ ಮೋದಿ ಹಿಂಗ್ ಹಿಡ್ಕೊಂಡು.
ನಿಮ್ಮ ಅಪ್ಪನ ಹೆಸರೇನು? ವಿಜಯ್ ಹೇಳು ಮತ್ತೆ. ಹಂಗ ಕೊಡಲ್ಲ ಬಿಡು.
ಸೊ ಹಾಗೆ ಅವನಿಗೆ ನಮ್ಮ ಖುಷಿಗೆ ಅಲ್ಲ, ದೇವ್ ಕಬಾಬ್ ಬೇಯಿಸ್ಕೊಡ್ತಾ ಇದ್ದೀನಿ.
ಹೇಳು ಮತ್ತೆ.
ಇಲ್ಲಿ ಗಗನ್ ಮತ್ತೆ ಮೇಘನ ಕುತ್ಕೊಂಡು ಟಿವಿ ನೋಡ್ತಾ ಇದ್ದಾರೆ. ಅಪ್ಪು ಪಪ್ಪು ಫಿಲಮ್ ಬರ್ತಾ ಇದೆ,
ಮತ್ತೆ ಹೋಗಿ ಬೇರೆದಾಗ್ದೆ.
ಚೇಂಜ್ ಮಾಡೋ ಟಗರು ಪಲ್ಯ ಯಾಕೆ. ಸೊ ನಮ್ಮ ದಿವಂಗ್ ಇಷ್ಟ ಅಂತ ಚಿಕನ್ ಕಬಾಬ್ ಮಾಡಿದ್ದೀನಿ, ಇವಾಗ ಕೊಡಬೇಕು. ಅವನಿಗೆ ತುಂಬ ಇಷ್ಟ ಅಂತ ಲೆಗ್ ಪೀಸ್ ಹೊಡೆಸ್ಕೊಂಡ್ ಬಂದಿದೆ. ಈಗ ಕೊಟ್ಟರೆ ಅದೊಂದು ಇಟ್ಕೊಂಡು ಕುತ್ಕೊಂಡು ತಿಂತಾನೆ ಊಟ ಆಗತ್ತಾಗ. ಏನ್ರಿ ಬೆಲ್ಟ್ ಗಿಲ್ಟ್ ಎಲ್ಲ ಹಾಕೊಂಬಿಟ್ಟಿದ್ದೀರಾ, ಏನು ವಿಶೇಷ?
ಪೀರಿಯಡ್ಸ್ ಆದಾಗ ಮಾತ್ರ.
ಸಣ್ಣ ಆಗ್ಬೇಕು ಅಂತನಾ?
ಅಲ್ಲ, ಪೀರಿಯಡ್ಸ್ ಆದಾಗ ಮಾತ್ರ ಅದು.
ಹೌದಾ? ಓಯ್ ಖುಷಿ, ದಿವ ಅಳ್ಬೇಡ, ಕೊಡ್ತೀನಿ. ಹ್ಞೂ ಬೇಕಾ ಚಿಚ್ಚಿ? ಹ್ಞೂ ಓಕೆ, ಬಾಯ್ ಮಾಡು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ.
ಹೇಳು, ಹೇಳಿದ್ರೆ ಮಾತ್ರ ಬಾಯ್ ಮಾಡು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಬಾಯ್.
ಬಾಯ್. ದಿವ ಹಿಂಗೆ ಹೇಳ್ತಾ ಇರ್ತಾನೆ.
ಸುಟ್ಟು ಮಗ ಸುಟ್ಟ, ದೂರ ಹೋಗು.